ಅಂದಂಗ ಯಾಕ ನೋಡಿದಿಲ್ಲ, ಊರ್ ತುಂಬಾ ಅಲ್ಲ ಇದು ಯಾವ ಇಡೀ ರಾಜ್ಯ ತುಂಬಾ ಮಂದಿ ಒಂದು ಸೌಂಡ್ ಯಾಕಡೆ ನೋಡ್ತ ಕಡೆ ಗಿಲ್ಲಿ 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 ಗಿಲ್ಲಿ. ಅವ ಏನು ಮಾತು ಹೇಳ್ತಾನ, ಏನು ಸುದ್ದಿ, ಅವ ಏನೇನು ಹೇಳ್ಯಾ ನೋಡು, ಎಲ್ಲ ಮಂದಿ ಅವ್ರು ಹೇಳೋದು ಬರೀ ಗಿಲ್ಲಿ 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 ಅನ್ನೋದು ನೋಡ. ನೀನ್ ಯಾಕೆ ಟಿವ್ಯಾಗ ವಾರ್ತದಾಗ ಎಲ್ಲಿ ನೋಡ್ತಿಲ್ಲ, ಬರೀ ಅವೇ ಅವಂದ ಬರೀ ಗಿಲ್ಲಿದೆ. ಹೂನ ಯವ್ವ, ಅಲ್ಲ ಒಂದು ಪಿಕ್ಚರ್ ತೆಗಿ ಏನಂತಾರ ಅವನಿಗೆ ಹೀರೋಗ, ಹ್ಞೂ ಒಂದು ಪಿಕ್ಚರ್ ತೆಗಿ ಹೀರೋಗ ಅಟ್ಟು ಮಂದಿರಂಗಿಲ್ಲ ನೋಡಿಯವ್ವ, ಅಟ್ಟು ಜನ ಸಾಗರ ಆಗ್ಯದ ನೋಡು ಅವನಿಗೆ. ಹ್ಞೂ ಏನು ಪಿಕ್ಚರ್ ತೆಗಿಯೋದಾದ್ರೂ ಇವ್ನ ಹಿಂದೆ ಬಿಡು, ಗಿಲ್ಲಿ ಹಿಂದೆ ಆದ್ರ ಅವರು ಅಂತೇನೋ ನೀನು ಯಾಕ ಕಂಡಪಟ್ಟಿ ಮಂದಿ ನೋಡ್ಯವ. ಅದೇ ಅದೇ ಈಕೆ ಅಶ್ವಿನಿಯಿಂದ ಯಾರು ವಾಪರ ಇರ್ಬೇಕಲ್ಲ, ಸುಮ್ಮನೆ ಏನದ ಕಾರ್ ಕಡೆ ಹತ್ತಿ ಅದು ನಡ್ಬರ್ಕೇನೋ ಪಳ್ಳಿ ಇರ್ತಲ್ಲ, ಆ ಪಳ್ಳಿನ್ಯಾಗ ಹೆದ್ದು ನಿಂತು ಕಿಸಿಂದ್ರ ರೀತಿ ಸುಮ್ಮನೆ ಕೈ ಮಾಡ್ತದ. ಅದು ಯಾರಿಗೆ ಕೈ ಮಾಡ್ತದೋ, ಈಕಿಗೆ ಯಾರು ಕೈ ಮಾಡ್ಲಕತ್ತಾರೋ ಯಾರಿಗೆ ಗೊತ್ತ. ಏನ್ ಸುಳ್ ಸುಳ್ಳು ರೀತಿ ಏನು ಮ್ಯಾಗ ನಿಂತು ಕಿಸಿ ಈಕಿಗೆ ಎಲ್ಲಾರು ಮುಗಿ ಬಿದ್ದಿ ಕಿಸಿ ಹಾರ್ ಹಾಕ್ಲಕ್ ಬಂದಾರ ಅನ್ನೋರ್ಗಪ್ಪ ರೀತಿ ಏನ್ ಕೈ ಮಾಡ್ಕೊತ ನಿಂತಾಳ ಪುಣ್ಯಾತ್ಮಗಿತ್ತಿ. ಹ್ಞೂ ಅಂತ ಏನು ಇನ್ನ ರಕ್ಷಿತ ಏನದ ಒಂದಿಷ್ಟು ಮಂದಿ ಇದು ಗಿಲ್ಲಿ ಅರ್ಧ ಮಂದಿ ರಕ್ಷಿತಾಗ ಏನದ ಗಾಡಿ ಹಿಂದೆ ಬೆನ್ನ ಹತ್ತಿ ಕಿಸಿಂದ್ರ ಫೋಟೋ ಹೊಡ್ಕೊಳ್ಳೋದೇನು, ಆಕಿ ಕೈ ಕೊಡೋದೇನು, ಆಕಿಗೆ ಹಾರ ಹಾಕೋದೇನು. ಇನ್ನ ಆಕಿ ರಕ್ಷಿತಾಗಿದ್ರ ಈಕಿಗೆ ಯಾರು ಇಲ್ಲ, ಒಂದು ಕೊಳ್ಳಾಗ ಹಾರ ಇಲ್ಲ, ಒಬ್ರು ಏನು ಮೊಬೈಲ್ ಹಿಡ್ಕೊಂಡು ಫೋಟೋ ಕೊಡ್ರಿ ಅನ್ನೋರಿಲ್ಲ, ಏನಿಲ್ಲ ಅಂದ್ರೂ ಈಕಿ ಏನು ದೊಡ್ಡ ಇದ್ರಗಪ್ಪ ಏನದ ಹಬ್ಬಿ ನಿಂತು ಕಿಸಿದ್ರೆ ಏನೈತಿ ಹಬ್ಬಿ ನಿಂತಿ ರೀತಿ ಏನದ ಕೈ ಮಾಡ್ಕೋತ ಈಕಿ ನಿಂತಾಳ ಒಡ ಕಾರ್ ಗಾಡ್ಯಾಗ. ಯಾಕ ಆ ಗಿಲ್ಲಿ ಹಾಡ ಹಾಡೆ ನೋಡಿ ಇದು ಎಂತ ಫೇಮಸ್ ಆಗ್ಯದಂದಿ ಯವ್ವ. ಎಲ್ಲಿನೂ ಹೋತಿ ಎಲ್ಲಿ ಕೇಳ್ತಿ ಅದೇ ಹಾಡ ಬರೀ. ಅಲ್ಲ ಇಲ್ಲಿ ಸಣ್ಣ ಸಣ್ಣ ಹುಡುಗರು ಆಟ ಆಡು, ಆ ಮೂನೆ ಗೊನಿ ಒರ್ಸ್ಕೊಳಕ್ ಬರ್ಲಾರ ಹುಡುಗರು ನೋಡಿದಿಲ್ಲ, ಹುಡುಗರು ಮೂನೆ ಗೊನಿ ಒರ್ಸ್ಕೊಳಕ್ ಬರ್ಲಾರ ಹುಡುಗರು ಸನಿ ಅವ್ನ ಹಾಡ ಹಾಡ್ತಾವ. ಅದು ಯಾವ್ದ ಹಾಡಿನಲ್ಲ ಅನ್ನೇಕ ಏನ, ಹಾ ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕ್ವಾತಂಬ್ರಿ ಬೀಜ ಸಾರ್ ಹಾಕ ಸೊಪ್ಪು, ಈಗ ನೀವಿಬ್ರು ಮಾಡೋದ್ ತಪ್ಪು. ಗಿಲ್ಲಿ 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 ಏನೇನ್ ದಬಾಕಿದೀಗ ಇಲ್ಲಿ? ನಮ್ದಕ್ಕೂ ಒಳಗಡೆ ಬಕೆಟ್ ದಬ್ಬ ಹಾಕಿದೀನಿ, ಕಿಚನ್ ಅಲ್ಲಿ ಪಾತ್ರೆ ಡಬ್ಬ ಹಾಕಿದೀನಿ, ಎಲ್ಲವೂ ಡಬ್ಬ ಹಾಕಿದೀನಿ. ಅಯ್ಯ ಚಲೋ ಕಲ್ತಿರಲ್ಲ ಹಾಡ, ಮುಂದೆ ಏನಾದ ಹಾಡು ಇನ್ನೊಂದಿಟ್ಟು ಮತ್ತೆ ಅಟ್ಟೆ ಗಪ್ಪ ಆದ್ರಲ್ಲ. ಅರೆ ನೀಲಂದ ಅಕ್ಕ, ನಮ್ದಕ್ಕೂ ಮುಂದೆ ಬರೋದಿಲ್ಲ, ಹಾ ನಿಮ್ದಕ್ಕೂ ಬಂದ್ರೆ ಆಡಿ ಕೇಳ್ತೀವಿ ನಾವುನು. ಅಲ್ಲ ಸಫಿಯಾ, ನಾನು ಬಂದಿತ್ತಂದ್ರೆ ನಾ ಯಾಕೆ ನಿಮಗೆ ಹಾಡತ್ತಿದ್ದೆ ಹೇಳು? ನಾನು ಬರ್ಲಾರ್ಕೆ ಅಲ್ಲ ನಿಮಗೆ ಹೇಳಿದ್ದ ಹಾಡ್ರತ್ತೆ ಹೇಳ್ಸಿದ್ರ. ಯಾಕ ನಮ್ಗೆ ಇಲ್ಲಿ ಗೆದ್ದಲ್ಲ ಗೊತ್ತಾಗಿಲ್ಲ ನಿಮಗೆ? ಹೂನ ಗೆದ್ದ ಎಲ್ಲರೂ ಏನದ ಅಲ್ಲಿ ಒಳಗಿದ್ದು ಹೊರಗೆ ಬಂದವರು, ಏ ಗಿಲ್ಲಿ ಗೆದ್ದಂಗಿಲ್ಲ, ಗಿಲ್ಲಿ ಸೋಲ್ತಾನ ಸೋಲ್ತಾನ, ಅವ ಹಂಗಾಡ್ಯಾನ ಅವ ಹಿಂಗಾಡ್ಯಾನ, ಅವ ಆಟ ಮಂದಿ ಮನಸ್ಸು ನೋಯ್ಸ್ಯಾನ, ಅವ ಇಟ್ಟು ಮಂದಿ ಮನಸ್ಸು ನೋಯ್ಸ್ಯಾನ, ಅವ ಅವ್ರಿಗೆ ಗಳಿಸ್ತಾ ಇವ ಇವ್ರಿಗೆ ಗಳಿಸ್ತಾ, ಅವ್ರ ಭಾವನೆ ಏನಂತಾರ ಅದಕ್ಕೆ, ಅವ್ರ ಭಾವನೆಗಳು ತಿಳ್ಕೊಳಲ್ಲ ಏನಿಲ್ಲ, ಅವ ಏನು ತಿಳ್ಕೊಳಾರ್ದೆ ಮಾತಾಡ್ತಾನ ಅಂತ ಹೇಳಿ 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 ಎಲ್ಲ ಉಸು ಹೊರಗೆ ಬಂದು ಅವನೇ ಏನದ ಗೆದ್ದು ಬಿಟ್ಟು ನೋಡು. ಹಾ ಹೋಯ್ತು ಹೋಯ್ತು ಬಸಂತ ಅಕ್ಕ, ನೀವು ಇದು ಏನ್ ಹೇಳಿದ್ರಲ್ಲ ಇದು ಬರಬರ್ಗೆ ಇದೆ ಬಸಂತ ಅಕ್ಕ. ಯವ್ವ ಓಕೆ ಸತಿಯ, ನಿನ್ನ ಮಾತ್ನಾಗ ಏನದ ಒಂದಿಟ್ಟು ಆ ಗಿಲ್ಲಿ ಹಾಡ ಹಾಡೇನಲ್ಲ, ಅದು ಹಾಡ ಕೇಳೋಣತ್ತ. ಕಲ್ಯಾಣ ಅಕ್ಕ ಏನ್ ಐಡಿಯಾ ಹಾಕಿ ಅಂತೀನಿ, ಏ ಚಲೋ ಐಡಿಯಾ ಹಾಕಿ ಬಿಡು. ಏಕೆ ಖರೇನೆ ಸಫಿಯಾ ಹಾಡ? ಏ ಅರೆ ನಮ್ದಕ್ಕೆ ಬರಂಗಿಲ್ಲ, ನಮ್ದಕ್ಕೆ ಮಾಲೂಮ್ ನೈ. ಏ ಅಕ್ಕ ಎಲ್ಲಿಂದ ತಂದಿಟ್ರಿ, ನಮ್ದಕ್ಕೆ ಬರಂಗಿಲ್ಲ ಅಕ್ಕ, ಸುಮ್ನೆ ಆಡಿ ಆಡಿ ಅಂತ ನಮ್ದಕ್ಕೆ ಪ್ರಾಣಕ್ಕೂ ತಿನ್ಬೇಡಿ. ಹೆಂಗ್ಯಾಕ್ ಮಾಡ್ತಿ? ಇನ್ನೇ ಹಾಡಿದ್ ಬಿಡು, ಇನ್ನೊಂದು ಬೇರೆ ಹಾಡಿನಲ್ಲ, ಅಲ್ಲಿ ಹೊರಗೆ ಬಂದ್ ಕಿಸಿ ಓಡಾಡ್ಕೋತ ಹಾಡ್ತಾ ನೋಡು. ಆ ಯಾರಪ್ಪ ಆ ರಘು ರಘು ಇದ್ದ ರಘು ಏನ ಇದಾಗಿರ್ತಲ್ಲ, ಏನಂತಾರ ನಿನ್ನೆ ಯಾಕೆ ಅದಕ್ಕೆ ಇದು ಪ್ರಿನ್ಸಿಪಲ್ ಆಗಿರ್ತಲ್ಲ, ಪ್ರಿನ್ಸಿಪಲ್. ಹಾ ಪ್ರಿನ್ಸಿಪಲ್ ಆದಕರ ಏನೈತಿ, ಅವನಿಗೆ ಶಿಕ್ಷೆ ಕೊಟ್ಟ ಕೊಟ್ಟಕರ ಹೊರಗೆ ಏನದ ಎಟ್ಟ ಸುತ್ತ ಹೊಡಿನಿ ಅತ್ತೇಸಿ ಓಡಾಕ ಹಸ್ ನೋಡು. ಅವಾಗ ಹಾಡ್ತನಲ್ಲ, ಆ ಹಾಡಾಡು. ಅರೆ ನಮ್ದಕ್ಕೂ ಬರಲ್ಲ ಅಂದ್ರೆ ನಿಮ್ದಕ್ಕೂ ಬಿಡೋದೇ ಇಲ್ಲಲ್ಲ ಸಂಗೀತಂದೋಕ. ಸುಮ್ನೆ ಕೂತ್ಕೊಳ್ಳಿ ಸಂಗೀತಂದೋಕ, ನಮ್ದಕ್ಕೂ ಬರಲ್ಲ ನಿಮ್ದಕ್ಕೂ ಬಂದ್ರೆ ಆಡಿ. ಅಯ್ಯ ಹಾಡ ಸ್ವಲ್ಪ ಇಟ್ಟೆಲ್ಲ ಕೇಳಕತ್ತಿ, ಹಂಗ್ಯಾಕ್ ಮಾಡ್ತೇವ? ಹಾಡು ಚಂದ ಹಾಡ್ತಿ. ಹ್ಮ್ ಆಯ್ತು ಸರಿ, ನೀವು ಇಷ್ಟೆಲ್ಲ ಕೇಳ್ತೀರಾ ಅಂದ ಮೇಲೆ ನಾನೇನು ಕಾಡ್ದೆ ಇರ್ಲಿ ಹೇಳಿ ಆಡ್ತೀನಿ ಕೇಳಿ. ಬೆಳಗ್ಗೆ ಕುಡಿಯೋದಕ್ಕೆ ಬೇಕು ಎಮ್ಮೆಂದು ಹಾಲು, ಕುತ್ತಾಗೆ ಹೊಡಿಯಕ್ಕೆ ಬೇಕು ಒಂದಕ್ಕೆ ಕೋಲು, ಕೋನ್ಗೆ ಬೇಕು ಇಂತ ಪ್ರಿನ್ಸಿಪಾಲು, ಕೋನ್ಗೆ ಬೇಕು ಇಂತ ಪ್ರಿನ್ಸಿಪಾಲು. ಯವ್ವ ಸಪಿಯ ಸಪಿಯ ಸಾಕು ನಿಂದ್ರ ಸಾಕು, ಭಾಳ ಅಂದ್ರೆ ಭಾಳ ಚಂದ ಹಾಡ್ದಿ ನೀ. ನಮ್ಮ ಮಾತು ಕೇಳಿ ಹಾಡಿದಕ್ಕೆ ನಿನಗೆ ತುಂಬ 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 ಹೃದಯದ ಧನ್ಯವಾದ ನೋಡು ಸಪಿಯ. ನಿಂದ್ರ ಸಾಕು ಸಾಕು ಸಾಕು. ಅರೇ ನಮ್ಮದಕ್ಕೂ ಹಾಡು ನಿಮ್ಮದಕ್ಕೆ ಸಾಕಾಯ್ತಾ? ಸಾಕವ ಯವ್ವ ಸಾಕು, ಸಾಕಾಯ್ತು ಸಾಕಾಯ್ತು. ಅರೇ ನಮ್ಮದಕ್ಕೂ ಇನ್ನೂ ಸ್ವಲ್ಪ ಆಡ್ಬೇಕು ಅಂತ ಇತ್ತು, ನಿಮ್ಮದಕ್ಕೆ ನೋಡಿದ್ರೆ ಸಾಕು ಅಂತ ಇದೀರಿ. ಬೇಡ ಬೇಡ ಸಫಿಯ, ಬೇಡವ ಯವ್ವ ಬೇಡ, ಸಾಕು. ಇಷ್ಟ ಹಾಡ್ದಲ್ಲ ನಿನ್ನ ಹಾಡು ಕೇಳಿ ನಮ್ಮ ಕಿವಿ ತಂಪಾದ ನೋಡವ ಯವ್ವ, ಸಾಕು. ಅರೆ ಕಲ್ಯಾಣಂದೋಕ, ಇಷ್ಟೇ ಹಾಡಿಗೆ ಹಿಂಗಂದ್ರೆ ಹೆಂಗೆ ಹೇಳಿ? ಇನ್ನೂ ಒಂಚೂರು ಆಡ್ತಿದ್ದೆ ಕೇಳಿ. ಏ ಸಫಿಯಕ್ಕ, ಏನಿಲ್ಲ ಕೂದ್ರಂತೀಯೋ ಏನ್ ಎದ್ದು ಓಡಿ ಹೋಗತ್ತೀಯೋ ನಮ್ಗೆ ಅದೇ ಹೇಳು. ಅರೇ ಬಸಂತ ಅಕ್ಕ, ನಿಮ್ದಿಗೆ ಅಲ್ಲ ಹೇಳಿದ್ದು ಹಾಡಿಗೆ ಹಾಡಿ ಅಂತ, ಅದಕ್ಕೆ ನಮ್ಮದಕ್ಕೂ ನಾವು ಹಾಡಿದ್ರೆ ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಾ ಬಸಂತ ಅಕ್ಕ. ಏನ್ ಹೇಳ್ಬೇಕವ ಸಫಿಯ ನಿನಗ ಹಿಂಗಂದ್ರ? ಅದಕ್ಕೆ ನಿನ್ನ ಬಾಯಾಗ ಹೆಂಗ್ ಬರ್ತತೆ ಕೇಳ್ಬೇಕತ್ತೆ ಹಾಡಂದ್ವೆ. ಈಗ ಹಾಡಿದಲ್ಲ ಸಾಕು, ಚಂದ ಹಾಡ್ದೆ ತಿಳಿಯಿಲ್ಲ. ಮತ್ತೆ ನೀ ಏನ್ ಬೇರೆ ಹೆಂಗ ಹಾಡ್ದೆ ಹೇಳಿದೆವನು? ಸಾಕದ ಹಾಡ ಇರೋ ಇಟ್ಟೆ ಅದ, ಮುಂದೆ ಹಾಡಂದ್ರೆ ಎಲ್ಲಿ ಹಾಡ್ತಿ ಹೇಳು, ಏನಂತ ಹಾಡ್ತಿ? ಆಯ್ತು ಸರಿಗೆ ಬಿಡಿ. ಅರೇ ಬಸಂತ ಅಕ್ಕ, ನಿಮ್ದಕ್ಕೆ ಗೊತ್ತಾಯ್ತಾ ಗಿಲ್ಲಿಗೂ ಗೆದ್ದು ಬಿಗ್ ಬಾಸ್ಗೆ ಕಪ್ಗೆ ತಗೊಂಡು ಎತ್ತಗೋ ಎತ್ಕೊಂಡು ಹೋಗಿದ್ದು? ಹ್ಞೂನವ ಗೊತ್ತಾಯ್ತು. ಗೊತ್ತಾಗಿ ಅದನ್ನೇ ಮಾತಾಡ್ಕೋತ ಕೂತಿದ್ದೇವು ನಾವು. ನೀ ಬಂದಿ ಅದಕ್ಕೊಂದಿಟ್ಟು ಸಪೇ ಚಂದ ಹಾಡ್ದ ಹಾಡು ಹಾಡ್ಸಿದ ತಡಿ ಅತ್ತೈಸಿ ಹಾಡ್ ಅಂದೇವ. ನೀ ಏನ್ ಅಗದಿ ಬಹುಮಾನ ಕೊಡೋ ರೀತಿ ಒಳಗೆ ಹಾಡ್ದು ಬಿಡವ. ಅಯ್ಯ ಅದು ಹಂಗಿರ್ಲಿ ನೀನ್ ಯಾಕ? ಅಲ್ಲ ನಾವಂತೂ ಆಕಿ ಅಶ್ವಿನಿಗೆ ಇಷ್ಟ ಮಾಡಿದ್ದೇವ. ಅಯ್ಯ ನೀವು ಒಬ್ಬಾಕಿನ ಯಾಕ, ನಾವು ಹಂಗ ಅನ್ಕೊಂಡಿದ್ದೇವ. ಇದು ಇದು ಆಕಿ ಇದ್ರಾಗದಲ್ಲ ಸಂಘನ್ಯಾಗ ಯಾವ್ದ, ಹ್ಞೂ ಕರ್ನಾಟಕ ಸಂಘನ್ಯಾಗ ಅಲ್ಲ ಎಲ್ಲಿ. ಮತ್ತೆ ಇನ್ನೂ ಒಂದು ಮಾತು ಕೇಳಿದೇವ, ಅಲ್ಲಿ ಏನೋ ರೊಕ್ಕ ಕೊಟ್ಟು ಕಿಸಿದ್ರೇನದ ಕಾಲೇಜುಗಳಿಗೆ ಹೋಗಿ ರೊಕ್ಕ ಕೊಟ್ಟು ಕೊಟ್ಟು ಇದಕ್ಕೆ ಹಾಕ್ರಿ ಇವ್ರಿಗೆ ಹಾಕ್ರಿ ತೇಸಿದ್ರೇನ ಮತ್ತ ಹೇಳಕತ್ತಿದತ್ತ ಎಲ್ಲಿ ಆಕಿನೇ ಗೆಲ್ಲಿಸ್ತಾರ ಏನ್ ಮಾಡ್ತಾರ. ಮತ್ತ ಅದ್ರಾಗ ಒಂದೇನೈತಿ, ಯಾಕೆ ಇಟ್ಟು ದಿನ ಆದ್ರೂ ಅದು ಹೊರಗೆ ಬರೋದು ಬಿಟ್ಟು ಸೇವೆ ಹಾಕೋತಾನೆ ಬಂದ್ಲಲ್ಲ, ಹಿಂಗಾಗಿ ಈಕಿನ ಈಕಿನೇ ಎಲ್ಲಿ ಗೆಲ್ಲಿಸ್ತಾರ ಏನ್ ಮಾಡ್ತಾರ ಬಿಗ್ ಬಾಸ್ ಅವರು ಅಂತ ನಾವು ಮಾಡಿದೆವು. ಆದ್ರೂ ಬಿಗ್ ಬಾಸ್ ಇದು ಅದೇನೋ ಅಂತಾರಲ್ಲ ರಿಯಾಲಿಟಿ ಶೋ, ರಿಯಾಲಿಟಿ ಶೋನೇ ಅದು ಬಿಡವ. ಹ್ಞೂ ಮೋಸ ಮಾಡಂಗಿಲ್ಲ ಯಾರಿಗೆ ಅನ್ನೋದು ಇದ್ರಾಗ ತೋರಿಸಿದ್ರು. ಅಯ್ಯ ಹ್ಞೂ ಅಲ್ಲೇ ಗಂಡ ಮಕ್ಳು ಹಂಗೆ ಇರ್ತದ ಹುಸು ಗೆದಿತಾಳ ಈಕಿನೇ ಗೆದಿತಾಳ, ಅಶ್ವಿನಿನೇ ಗೆದಿತಾಳ.
ಓಡಾಕತ್ತಿರ ನೀವು ಅಂತ ಹೇಸಿದ್ರ ಅನ್ನಕತ್ತಿದ್ರು. ಹ್ಞೂ, ನನಗೆ ಯಾಕೆ ಆಕಿನ ಬಲ್ಯಾಕ ರೊಕ್ಕ ಭಾಳ ಸಮಯದ ಆಕಿನೇ ಗೆದ್ದಿತ್ತಾಳ, ಆಕಿನೇ ಗೆದ್ದಿಸ್ತ ಗೆದ್ದಿಸ್ತಾರ ಬಿಗ್ ಬಾಸ್ ಅಂತ ಹೇಳಿಸಿದ್ರೆ ಎಲ್ಲಾರು ಮಾಡಿದ್ರು ಖರೆ. ಆದ್ರ ಹಂಗೆ ಮಾಡ್ಲಿಲ್ಲ ಬಿಡವ. ಅಂತೂ ಇಂತೂ ಮಂದಿ ಹೊರಗಿನ ಮಂದಿ ಗಿಲ್ಲಿ ಕೈ ಹಿಡಿದು ಕೇಸಿದ್ರೆ ಗಿಲ್ಲಿನ ಏನಾರ ಮ್ಯಾಕ್ ಎಬ್ಸಿದ್ರು. ಹ್ಞೂ, ನನ್ ಯಾಕೆ ಅಂತೀಯೇನು? ನಮಸ್ಕಾರ ಎಲ್ಲರಿಗೂ. ಆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂಡಿರ್ತೀವಿ. ಆ, ಯಾರೆಲ್ಲ ಸಪೋರ್ಟ್ ಮಾಡಕತ್ತೀರಿ ನೋಡ್ರಿ, ಮೊದಲನೇದಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ದಯವಿಟ್ಟು. ಕೊನೆಯದಾಗಿ ಏನದ ಆ, ಮುಗಿತಲ್ಲ ಕತಿ ಅಂತ ಹೇಳಿ ನಾವು ಏನೋ ಒಂದೆರಡು ಮಾತು ಹೇಳ್ತಿರ್ತೀವಿ, ಅದನ್ನು ಕೇಳಿಸ್ಕೊಳ್ಳಾರ್ದೆ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ದಯವಿಟ್ಟು ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ. ಒಂದೆರಡು ಮಾತಾಡ್ತೀವಿ, ಅವಕ್ಕೂರ್ನು ಕೇಳ್ರಿ. ಒಂದು ಏಳೆಂಟು ನಿಮಿಷದ ಕತಿ ನೋಡಿರ್ತೀರಿ, ಒಂದೆರಡು ಮಾತೇನು ಬಾದ್ ಹೊಡ್ದಲ್ಲ. ದಯವಿಟ್ಟು ನಾವು ಹೇಳೋ ಮಾತು ದಯವಿಟ್ಟು ತೊಂದರೆ ಒಂದು ಸ್ವಲ್ಪ ತಾಳ್ಮೆಯಿಂದ ಕೇಳ್ರಿ. ಯಾಕಪ್ಪ ಅಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ಭಾಳ ಮುಖ್ಯ ಅಂದ್ರೆ ಮುಖ್ಯದ. ಏ ನೀವೇನೋ ಕರುಣೆ ತೋರಿಸಿದ್ರೇನೆ ಏನೋ ಒಂದು ಆಗ್ಬೋದು, ಇಲ್ಲಾಂದ್ರೆ ನಿಮ್ಮ ಸಪೋರ್ಟ್ ಇರ್ಲಿಕ್ಕಂದ್ರೆ ಇದ್ರಾಗ ಏನಂದ್ರೆ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮುಂಚೆ ನನಗೆ ಗೊತ್ತಾಗ್ತಿರ್ಲಿಲ್ಲ, ಯೂಟ್ಯೂಬ್ ಚಾನಲ್ ಮಾಡಾದ್ಮೇಲೆ ಗೊತ್ತಾಗ್ಯದ. ಎಷ್ಟೋ ಜನ ಯೂಟ್ಯೂಬರ್ಗಳು ಹೇಳೋರು, ಆ, ಏನೋ ಅಂತಾರಲ್ಲ ಅಭಿಮಾನಿಗಳ ದೇವರುಗಳು ಹಾಗೆ ಹಿಂಗೆ ಅಂತ ಹೇಳ್ಸಿದ್ರೆ, ಆದ್ರೆ ಅದ್ರ ಬಗ್ಗೆ ಅಷ್ಟೊಂದು ಆ- ಆ ರೀತಿ ಏನೋ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ಗೊತ್ತಾಗತ್ತೈತೆ ನನಗೆ ನಿಮ್ಮ ಸಪೋರ್ಟ್ ಎಷ್ಟು ಮುಖ್ಯ ಅದ ಇದ್ರಾಗ ಅಂತ ಹೇಳಿ. ದಯವಿಟ್ಟು ಯಾರೆಲ್ಲ ಸಪೋರ್ಟ್ ಮಾಡ್ಲಾತ್ರಿ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ರೀ. ಹ್ಮ್, ದಯವಿಟ್ಟು ಸಬ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡ್ರಿ. ದಯವಿಟ್ಟು ಯಾರು ಅನ್ಸಬ್ಸ್ಕ್ರೈಬ್ ಮಾಡಬೇಡ್ರಿ. ದಯವಿಟ್ಟು ನಿಮ್ಮ ಕತೆ ಹೆಂಗೆ ಅನಿಸ್ತಂತೆ ಕಮೆಂಟ್ನಾಗ ತಿಳಿಸ್ರಿ. ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಅಂದಂಗೆ ಇನ್ನೊಂದು ಮಾತ್ರಿ, ಬಿಗ್ ಬಾಸ್ನಾಗ ನಿಮಗೆ ಯಾರೆಲ್ಲ ಇಷ್ಟ ಇದ್ರು ನೋಡ್ರಿ, ಅವ್ರ ಹೆಸರನ್ನ ಕಮೆಂಟ್ ಮಾಡಿರಿ. ದಯವಿಟ್ಟು ನಿಮ್ಮ ಅನಿಸಿಕೆನ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನದ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ.